ಭಾರೀ ಮಳೆಗೆ ಗುಡೇನಕಟ್ಟಿ ಯರಿನಾರಾಯಣಪುರ ನಡುವಿನ ಸೇತುವೆ ಜಲಾವೃತ. ಧಾರವಾಡ ಜಿಲ್ಲೆಯಲ್ಲಿ ಮುಂಗಾರು ಮಳೆ ಅಬ್ಬರಕ್ಕೆ ಗುಡೇನಕಟ್ಟಿ ಯರಿನಾರಾಯಣಪುರ ಗ್ರಾಮ ಸೇರಿದಂತೆ ಕುಂದಗೋಳ ತಾಲೂಕಿನಾದ್ಯಂತ ವರುಣ ತನ್ನ ಅಬ್ಬರ ತೋರುತ್ತಿದ್ದು, ಜನಜೀವನಕ್ಕೆ ಇಲ್ಲಿಯ ಸೇತುವೆ ಸಂಪರ್ಕ ಕಿತ್ತು ರೈತಾಪಿ ಜನರಿಗೆ ತೊಂದರೆಯಾಗ್ತಿದೆ. ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಯರಿನಾರಾಯಣಪುರ ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಲ್ಪಿಸುವ ಈ ಸೇತುವೆ ಜಲಾವೃತವಾಗಿದೆ. ಈ ಸೇತುವೆ ಸಂಪರ್ಕವನ್ನ ಕೂಡಲೇ ಸರ್ಕಾರ ಕಲ್ಪಿಸಿಕೊಡುವುದಾಗಿ ಕುಂದಗೋಳ ತಾಲೂಕಿನ ರೈತ ಸಮಾಜದ ಅಧ್ಯಕ್ಷ ಬಸವರಾಜ ಯೋಗಪ್ಪನವರು ಮಾತನಾಡಿ ತಿಳಿಸಿದರು. ನ್ಯೂಸ್ ರಿಪೋರ್ಟ್ ಅಂದಪ್ಪ ಕೋಳೂರು, ಧಾರವಾಡ.
ಬುಧವಾರ ರಾತ್ರಿ ಅಪರಂಪರ ಮಳೆ ಸುರಿದು ಅಲ್ಲೇ ಬೆಣ್ಣೆ ಹಳ್ಳ ಬೆಣ್ಣೆ ಹಳ್ಳ ಅಂತ ಬರೇ ಸರ್ಕಾರದಾಗ ಬರೇ ಬೆಣ್ಣೆ ಹಳ್ಳ ಅಂತಾರೆ ಹೊರತು ಬೇರೆ ಸೀಮೆ ಹಳ್ಳ, ನರ್ಚನ ಹಳ್ಳ, ಆ ಇತರೆ ಹಳ್ಳಗಳು ಭಾಳ ಅದಾವ್ರಿ ಇಲ್ಲಿ ಕುಂದಗೋಳ ತಾಲೂಕ್ನಾಗ. ಗುಡೇನಕಟ್ಟಿ ಗ್ರಾಮದಾಗ ಹೊಳ್ಳಿ ಇತ್ಲಾಗ ಅಲ್ಲಾಪುರ, ಕಡಪಟ್ಟಿ ಸಾಕಷ್ಟು ಹಳ್ಳಗಳದಾವೆ. ಈ ಹಳ್ಳ ಬಿಡ್ತಾರೆ, ಬರೇ ಸಿ ಬೆಣ್ಣೆ ಹಳ್ಳ, ತುಪ್ರಿ ಹಳ್ಳ, ಬೆಣ್ಣೆ ಹಳ್ಳ ಇವೆರಡು ಸರ್ಕಾರ ನೆದರಿಗೆ ಕಾಣ್ತಾವೆ ಅಷ್ಟೇ. ನಮ್ಮೆಲ್ಲ ಕಾಣಂಗಿಲ್ಲ. ನಮ್ಮೆಲ್ಲ ತುಸಾ ಲುಕ್ಷಣ ರೀ. ಈಗ ನಿನ್ನೆ ಮಳೆ ಆಗಿ ಬಿತ್ತಿದಂಥ ಬೆಳೆ ಇಷ್ಟು ನಾಟಿ ಆಗಿದ್ದು ಅಲ್ಲೇ ನೀರಾಗ ತೇಲಿ ಹೋಗೈತಿ. ನಾವು ಯಾರ ಮುಂದೆ ಹೇಳೋಣ? ಅಷ್ಟು ಹಳ್ಳನ ಹೂಳೆತ್ತಿ ಕೊಡುವಂಥ ವ್ಯವಸ್ಥೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಮಾಡ್ಬೇಕು. ಬರೀ ಬೆಣ್ಣೆ ಹಳ್ಳ ಬೆಣ್ಣೆ ಹಳ್ಳ ಅಂದ್ರಲ್ರಿ, ಇತ್ತ ಬರ್ರಿ ನೀವು ಸೀಮೆ ಹಳ್ಳ, ತಗ ತು ನರ್ಚನ ಹಳ್ಳ, ಇನ್ನೂ ಅನೇಕ ಹಳ್ಳಗಳದಾವೆ. ಅವನ್ನೆಲ್ಲ ನೋಡಿಕೊಂಡು ಪರಿಶೀಲನೆ ಮಾಡಿ ನಮಗೆ ಯೋಗ್ಯ ಕ್ರಮ ಕೈಗೊಳ್ಳುವಂಥ ವ್ಯವಸ್ಥೆ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ಬೇಕು, ಮಾನ್ಯ ಕೃಷಿ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಿ ಅನ್ಯಾಯ ಆದ ರೈತರಿಗೆ ಶೀಘ್ರ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡ್ಬೇಕು. ಉಚಿತ ರೈತರಿಗೆ ಈಗೇನು ಬಿತ್ತಿ ಹಾಳಾಗ್ಯಾರ ಮತ್ತು ಮಳೆಯಾಗಿ ಹಾಳಾಗ್ಯಾರ ಅಂತ ರೈತರಿಗೆ ಉಚಿತವಾಗಿ ಬೀಜ ಮತ್ತು ಅವರಿಗೆ ಬಿತ್ತಾಕ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೇನೆ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವ್ರು, ರತ್ನ ಭಾರತ ರೈತ ಸಮಾಜ ತಾಲೂಕಾ ಅಧ್ಯಕ್ಷರು, ಕುಂದಗೋಳ.